ಹೇಳ್ರಿ ಹೇಳ್ರಿ.
ಭಾರತ ದೇಶದ ಇತಿಹಾಸದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥ ಮತ್ತು ಸುಮಾರು ಎಂಬತ್ತೇಳು ವರ್ಷಗಳ ಜೀವಿತ ಕಾಲದಲ್ಲಿ ಅನ್ನ ನೀರಿಲ್ಲದೆ ತಪಸ್ವಿನಿ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರರ ಒಂದು ಕಟ್ಟಡದ ಉದ್ಘಾಟನೆ ಮತ್ತು ಅವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹದಿನೈದನೇ ತಾರೀಕಿನಿಂದ ಹದಿನಾರನೇ ತಾರೀಕು ಎರಡು ದಿನಗಳ ಕಾರ್ಯಕ್ರಮ ಇಲ್ಲಿ ಗಂಗಾನಗರದಲ್ಲಿ ಆ, ವಿಧಾನ ಪರಿಷತ್ತಿನ ಸದಸ್ಯನಾದ ತಿಪ್ಪಣ್ಣಪ್ಪ ಕಮಕನೂರವರು ಸುಮಾರು ವರ್ಷಗಳಿಂದ ಕಲ್ಲಿನ ಒಂದು ಕಟ್ಟಡವನ್ನು, ದೇವಸ್ಥಾನವನ್ನು ಕಟ್ಟಿ, ಧರ್ಮಸ್ಥಳ ಆ ಭಾಗದಿಂದ ಕಲ್ಲುಗಳನ್ನು ತಂದು ಸುಮಾರು ಹತ್ತು ವರ್ಷಗಳ ಕಾಲ ಎಲ್ಲರ ದೇಣಿಗೆಗಳ ಮೂಲಕ ಆ ಒಂದು ಗುಡಿಯ ಕಟ್ಟಡವನ್ನು ಕಟ್ಟಿ, ಅಲ್ಲಿ ಮಾತಾ ಮಾಣಿಕೇಶ್ವರರ ಇಚ್ಛೆಯಂತೆ ಅಲ್ಲಿ ಅವರ ಮೂರ್ತಿ ಕೂಡ ಪ್ರತಿಷ್ಠಾಪನೆ, ಎಲ್ಲಿ ಕೂಡ ಮೂರ್ತಿ ಇಲ್ಲ ಅವರು, ಆ ಒಂದು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹದಿನಾರನೇ ತಾರೀಕು ದಿವಸ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕಾ ಖರ್ಗೆಜಿಯವರು, ಶರಣಪ್ರಕಾಶ್ ಪಾಟೀಲರು, ದಸ್ನಾಪುರವರು, ಪಿ ಆರ್ ಪಾಟೀಲರು, ಎಮ್ ಐ ಪಾಟೀಲರು, ಖನೀಜ ಪಾತಿ ಮೇಡಮ್ ಅವರು, ಡಾಕ್ಟರ್ ಅಜಯ್ ಸಿಂಗ್ ಅವರು, ಶಶೀಲ್ ನಮೋಶಿ ಅವರು, ನಾನು ಮತ್ತು ನಮ್ಮ ಸುನೀಲ್ ವಲ್ಲಾಪುರವರು, ಮತ್ತಿಮೋಡವರು, ಬಿ ಜಿ ಪಾಟೀಲರು ಎಲ್ಲರೂ ಸೇರಿ ಅದರ ಉದ್ಘಾಟನೆ ಮತ್ತು ಬಾಬುರಾವ್ ಚಿಂಚನಸೂರವರು ಎಲ್ಲರೂ ಸೇರಿ ಅದರ ಉದ್ಘಾಟನೆ ಮತ್ತು ಸಮಾರಂಭದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಆಹ್ವಾನಿಸಿದ್ದೇವೆ. ತಮಗೂ ಕೂಡ ಈ ಮೂಲಕ ಕಳಕಳಿ ವಿನಂತಿ ಮಾಡಿಕೊಳ್ತೇವೆ. ಅನೇಕ ಪವಾಡಗಳನ್ನು ಮಾಡಿ ಜನರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ, ಜಾತ್ಯತೀತವಾಗಿರ್ತಕ್ಕಂಥ, ಅಹಿಂಸೆವಾಗಿ ಹಿಂಸೆಗೆ ವಿರೋಧವಾಗಿರ್ತಕ್ಕಂಥ ಮಾತಾ ಮಾಣಿಕೇಶ್ವರರ ಆ ಒಂದು ದೇವಸ್ಥಾನದ ಉದ್ಘಾಟನೆ ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿ ಪುನೀತರಾಗಬೇಕಂತ ಹೇಳಿ ತಮ್ಮ ಮೂಲಕ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ.